ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ನಾನು ಮೇ ವೃಷಭ ರಾಶಿ, ವೃಷಭ ರಾಶಿ ಅಂತ ಅಂದರೆ ಇಂಗ್ಲೀಷ್ನಲ್ಲಿ taurus ಅಂತ ಕರಿತೀವಿ. ಈ ರಾಶಿಯವ್ರಿಗೆ ಅಕ್ಟೋಬರ್ ತಿಂಗಳ ಬಗ್ಗೆ ನಾನು ಒಂದು ರೀಡಿಂಗ್ನ ಮಾಡ್ತಾಯಿದ್ದೀನಿ. ಶಫಲ್ ಮಾಡಿ ಈ ಕಾರ್ಡ್ಸ್ಗಳನ್ನ ಆಲ್ರೆಡಿ ಸ್ಪ್ರೆಡ್ ಮಾಡಿದ್ದೀನಿ. ಸೊ ಇದರಿಂದ ಏನು ಮೆಸೇಜಸ್ ಇದೆ ಅಂತ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಒಂದು ಹೇಳೋದೇನು, ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಇದರಲ್ಲಿ ಬರುವಂಥ ಮೆಸೇಜಸ್ ಎಲ್ಲ ವೃಷಭ ರಾಶಿಯವ್ರಿಗೂ ಅನ್ವಯಿಸುತ್ತೆ ಅನ್ನೋದಿಲ್ಲ. ಕೆಲವೊಂದು ಸಲ ಕೆಲವೊಂದು ಮೆಸೇಜಸ್ ನಿಮಗೆ ಸಿಚುಯೇಷನ್ಗೆ ತಕ್ಕಂಗೆ ಇರುತ್ತೆ, ನಿಮಗೊಂದು ಅಡ್ವೈಸ್ ಕೂಡ ಅದರಲ್ಲಿ ಇರುತ್ತೆ. ಎಲ್ಲವುದೂ ಇರೋದಿಲ್ಲ, ಮೇ ಬಿ ಫಿಫ್ಟಿ ಪರ್ಸೆಂಟ್ ಇರ್ಬೋದು, ಕೆಲವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸಿಚುಯೇಷನ್ ಪ್ರಕಾರನೇ ಇರುತ್ತೆ. ಆದರೆ ಇದರಲ್ಲಿ ಒಂದು ಅಡ್ವೈಸ್ ಇರುತ್ತೆ, ಅದರ ನೀವು ಒಂದು ಅಡ್ವೈಸ್ನ ನೀವು ತಗೊಂಡು ಅದ್ರ ಪ್ರಕಾರ ಕೆಲವೊಂದು ಚೇಂಜಸ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ನಿಮಗೆ ಯಾವುದೂ ನಿಮ್ಮ ಸಿಚುಯೇಷನ್ ತಕ್ಕಂಗಿಲ್ಲ ಅಂತ ಅಂದರೆ ಬಿಟ್ಬಿಡಿ, ಪರವಾಗಿಲ್ಲ. ಬೇರೆ ರೀಡಿಂಗ್ಸ್ ಕೂಡ ಆಗ್ತಾ ಇರುತ್ತೆ ಕೆಲವೊಂದು ಸಲ. ಏಕೆಂದರೆ ವೃಷಭ ರಾಶಿಯವರು ಎಷ್ಟೊಂದು ಜನ ಇರ್ತಾರೆ. ಸೊ ಕೆಲವ್ರಿಗೆ ಈ ಮೆಸೇಜಸ್ಸು ನಿಮಗೆ ಅನ್ವಯಿಸುತ್ತೆ ಅಂತ ಹೇಳಿ ನಾನು ಇದನ್ನು ಶುರು ಮಾಡ್ತಾಯಿದ್ದೀನಿ. ಇದು ಒಂದು ಜನರಲ್ ರೀಡಿಂಗ್, ಓಕೆ. ನಿಮಗೆ ಇದರಿಂದ ಒಂದು ಹೆಲ್ಪ್ ಆಗಿದ್ದರೆ, ನಿಮಗೊಂದು ಮೆಸೇಜ್ ಸಿಕ್ಕಿದ್ರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕನ್ನಡ ಟ್ಯಾರೋ ರೀಡಿಂಗ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನಿವಾಗ ಶುರು ಮಾಡ್ತಾಯಿದ್ದೀನಿ. ಈಗ ನಮಗೆ nine of swords, judgment, four of pentacles, moon, knight of wands, death and rebirth, empress, seven of swords, queen of swords, ಇದೆಲ್ಲ ಇದಿಷ್ಟೊಂದು ಕಾರ್ಡ್ಸ್ ಇಲ್ಲಿ ನನಗೆ ಅಕ್ಟೋಬರ್ ತಿಂಗಳಿಗೋಸ್ಕರ ನಿಮಗೆ ಬಂದಿದೆ. ಓಕೆ, ಸೊ ಇಲ್ಲಿ ನಾನು ಮೊದಲನೇದಾಗಿ ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ತುಂಬ ಒಂಥರ ಇಂಟೆನ್ಸ್ ಆಗಿದೆ. ಇಂಟೆನ್ಸ್ ಅಂದರೆ ಇವತ್ತಿನ ದಿನ ಇದು ನಿಮ್ಮ ರೀಡಿಂಗು ಸ್ವಲ್ಪ ಡೀಪ್ ಆಗಿದೆ, ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗಿದೆ. ಓಕೆ, ಡೀಪ್ ಆಗಿದೆ. ಅದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಏನು ಅಂತ ಹೇಳಿ. ಮೊದಲನೇದಾಗಿ ಯಾವುದೋ ಒಂದು ಭಯ ಇರ್ಬೋದು ಅಥವಾ ಒಂದು ಆ್ಯಂಗ್ಸೈಟಿ ಅಂತ ಹೇಳ್ತೀವಿ, ಕಾತ್ರತೆ, ಏನು ಏನು ಮಾಡೋದು, ಏನಾಗತ್ತೆ ಒಂಥರ ಒಂಥರ ಟೆನ್ಷನ್ ಇರುತ್ತಲ್ಲ, ಆ ರೀತಿಯಾಗಿ ನಿಮ್ಮ ಏನೋ ಒಂದು ನಿಮ್ಮ ಮನಸ್ಸಲ್ಲಿ ಕಾಡ್ತಾ ಇದೆ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಏನೋ ಒಂಥರ ನಿದ್ದೆ ಬರ್ತಾ ಇಲ್ಲ, ಯಾವುದೋ ಒಂದು ವರಿ, ಯಾವುದೋ ಒಂದು ಮನಸ್ಸಲ್ಲಿ ನಿಮಗೆ ಯಾವುದೋ ಒಂದು ಇನ್ಸಿಡೆಂಟು ಏನೋ ಒಂದು ಕಾಡ್ತಾ ಇದೆ, ಎಲ್ಲೋ ಒಂದು ಕಡೆ ಏನೋ ಒಂದು ಸಿಕ್ಕಾಕೊಂಡಂಗೆ, ಓಕೆ, ಒಂಥರ ಒಂದು ಬಂಧನದಲ್ಲಿ ಇದ್ದಂಗೆ ನಿಮಗೆ ಅನಿಸ್ತಾ ಇದೆ. ಒಂಥರ ಇದನ್ನು ಬಿಟ್ಟು ನಾನು ತಪ್ಸ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿ ಏನೋ ಒಂದು ಟೆನ್ಷನ್ನಲ್ಲಿ ಇದ್ದೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಏನಪ್ಪ ಇದು ರೀಡಿಂಗ್ ಈ ಥರ ಶುರುವಾಯಿತು ಅಂತ ಅಂದ್ಕೊಳ್ಬೇಡಿ. ಬಟ್ ಜೀವನದಲ್ಲಿ ಇದೆಲ್ಲ ಆಗತ್ತೆ ಅಲ್ವಾ? ಎಲ್ಲರೂ ಯಾವಾಗ್ಲೂ ಖುಷಿಯಾಗಿರೋದಿಲ್ಲ. ಈ ಥರ ನಮಗೂ ಕೂಡ ಕೆಲವೊಮ್ಮೆ ಒಂಥರ ಒಂದು ಟೆನ್ಷನ್ ಸಿಚುಯೇಷನ್ ಇರುತ್ತಲ್ವ? ಸೊ ಅದೇ ರೀತಿಯಾಗಿ. ಓಕೆ, ಸೊ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ. ಏನೋ ಒಂದು ಸಂದರ್ಭ, ಏನೋ ಒಂದು ಸಿಚುಯೇಷನ್ ನಿಮ್ಮ ಮನಸ್ಸಲ್ಲಿದೆ, ಅದು ನಿಮಗೆ ಟೆನ್ಷನ್ ಕೊಡ್ತಾ ಇದೆ, ಔಟ್ ಆಫ್ ಕಂಟ್ರೋಲ್. ಅಂದರೆ ಅದನ್ನು ನೀವೇನು ಮಾಡೋಕ್ಕಾಗಲ್ಲ, ಔಟ್ ಆಫ್ ಕಂಟ್ರೋಲ್, ಆ ಥರ ಒಂದು ಸಿಚುಯೇಷನ್ನು ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಇದು ಯಾತಕ್ಕಿರ್ಬೋದು? ಏನೋ ಒಂದು ಪರ್ಸ್ನಲಲ್ಲಿ, ಏನೋ ಒಂದು ಲೈಫಲ್ಲಿ ಏನಾದರೂ ಒಂದು ಇನ್ಸಿಡೆಂಟ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಅಥವಾ ಇದು ಯಾವುದಾದ್ರೂ ಒಂದು ಯಾರ ಮೇಲಾದರೂ ಒಂದು ನೀವು ನಂಬಿಕೆ ಕಳ್ಕೊಂಡಿದ್ರು ಕೂಡ ಒಂಥರ ಟೆನ್ಷನ್ ಆಗುತ್ತೆ. ಇಷ್ಟು ದಿನ ನಾನು ಅವ್ರನ್ನ ನಂಬಿದ್ದೆ, ಈಗ ಹಿಂಗಾಯ್ತಲ್ಲ ಅಂತ ಹೇಳಿ ಒಂದು ಟೆನ್ಷನ್, ಆ ಥರ ರೀತಿಯಾಗಿಯೂ ಇರ್ಬೋದು. ಅಥವಾ ರಿಲೇಷನ್ಶಿಪ್ ಇರ್ಬೋದು. ಇವಾಗ ನಾವೆಲ್ಲ ಬ ಬ್ರೇಕಪ್ ಆಯಿತು ಅಂತ ಹೇಳ್ತೀವಲ್ಲ, ಸೊ ಯಾರನ್ನಾರು ನೀವು ತುಂಬ ಇಷ್ಟಪಟ್ಟು, ತುಂಬ ವರ್ಷದಿಂದ ಇಷ್ಟಪಟ್ಟು ಈಗ ಬೇರೆ ಬೇರೆ ಆಗಿದ್ದರೆ ಆ ಟೆನ್ಷನ್ ಕೂಡ ಇರಬಹುದು. ಸೊ ಯಾವುದಾದ್ರೂ ಒಂದು ಫ್ಯಾಮ್ಲಿಗೆ ರಿಲೇಟೆಡ್ ಇರ್ಬೋದು, ಪರ್ಸ್ನಲ್ ಲೈಫ್ಗೆ ರಿಲೇಟೆಡ್ ಇರ್ಬೋದು, ಆಫೀಸ್ದು ಕೆಲಸದ ಬಗ್ಗೆ ಇರ್ಬೋದು, ಫೈನಾನ್ಷಿಯಲ್ ಇರ್ಬೋದು. ಸೊ ಇದು ಯಾವುದು ಬೇಕಾದರೂ ಇರ್ಬೋದು. ಸೊ ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಯಾವುದೋ ಒಂದು ಟೆನ್ಷನ್ನಲ್ಲಿ ಇದ್ದೀರಾ. ಓಕೆ, ಸೊ ಗಾಬರಿ ಆಗಬೇಡಿ, ಅದಕ್ಕೆಲ್ಲದು ಒಂದು ಇದರಲ್ಲಿ ಒಂದು ನಿಮಗೆ ಸೊಲ್ಯೂಷನ್ ಇರತ್ತೆ. ಓಕೆ, ಸೊ ನಾನಿಲ್ಲಿ ನೋಡ್ತಾ ಇರೋವಂಥದ್ದು ನೆಕ್ಸ್ಟು ಇಲ್ಲಿ ಹಾಗಾದರೆ ಏನು ಮಾಡಬೇಕು ಅಂತಂದರೆ, ಕೆಲವೊಂದು ಈ ಯಾವುದೋ ಒಂದು ಕಾರಣಕ್ಕೆ, ಯಾವುದು ಅಂತ ನನಗೆ ಗೊತ್ತಿಲ್ಲ. ಸೊ ಇಲ್ಲಿ ನಿಮಗೆ ಈ ಇಡೀ ತಿಂಗಳಲ್ಲಿ ಓಕೆ ಏನೋ ಒಂದು ಚೇಂಜಸ್ ಮಾಡ್ಕೊಳ್ತೀರಾ, ಈ ಟೆನ್ಷನ್ನಿಂದ ಹೊರಬರೋಕ್ಕೆ ಏನೋ ಒಂದು ಚೇಂಜಸ್ನ ನೀವು ಮಾಡ್ಕೊಳ್ತೀರಾ ಅನ್ನೋದು ನಾನು ನೋಡ್ತಾ ಇದ್ದೀನಿ. ಅದು ಯಾವಾಗ ಬರುತ್ತೆ, ಯಾತಕ್ಕೆ ಬರುತ್ತೆ ಅಂತ ಅಂದರೆ, ಇದು ಯಾವುದಕ್ಕಾದರೂ ನಮ್ಮ ನಮಗೆಲ್ಲರಿಗೂ ಒಂದು ಲಿಮಿಟ್ ಇರುತ್ತೆ. ಈ ಅಂದರೆ ಇವಾಗ ನಮಗೆ ಎಷ್ಟೋ ಸಲ ನಾವು ಕೋಪ ಬರೋದನ್ನು ತಡ್ಕೊಳ್ತೀವಿ. ಓಕೆ, ಕೋಪ ಬರೋದನ್ನು, ಯಾರ ಮೇಲಾದರೂ ಕೋಪ ಮಾಡ್ಕೊಳ್ಳೋದನ್ನು ಎಷ್ಟೋ ಸಲ ನಾವು ಪದೇ ಪದೇ ಅದು ಬರ್ತಾ ಇದ್ದಾಗ ತಡ್ಕೊಳ್ತೀವಿ ತಡ್ಕೊಳ್ತೀವಿ. ಓಕೆ, ಆದರೆ ಒಂದು ಸಲ ಅದೇನಾಗತ್ತೆ, ಬ್ರೇಕ್ ಆಗುತ್ತೆ. ಓಕೆ, ಆ ಮನಸ್ಸಲ್ಲಿರೋ ಕೋಪ ಹೊರಗಡೆ ಬಂದ್ಬಿಡತ್ತೆ, ಮಾತಾಡ್ತೀವಿ, ಆ ಥರ ಆಗುತ್ತೆ. ಸೊ ಅದೇ ರೀತಿಯಾಗಿ ತುಂಬ ಟೆನ್ಷನಲ್ಲಿದ್ದಾಗಲೂ ಕೂಡ ಒಂದು ಸಲ ಅದು ತಡ್ಕೊಳಕ್ಕಾಗೋದಿಲ್ಲ. ಇದರಿಂದ ನಾನು ಹೊರಗೆ ಬರಬೇಕು, ಯಾಕೆ ನಾನು ಹಿಂಗಿದ್ದೀನಿ ಅಂತ ಹೇಳಿ ಅದನ್ನು ಪಾಸಿಟಿವ್ ಆಗಿ ನೀವು ಯೋಚನೆ ಮಾಡಿದಾಗ ಏನಾಗುತ್ತೆ, ನಾನು ಅದನ್ನೇ ಇಲ್ಲಿ ನೀವು ನೋಡ್ತಾ ಇರೋದು, ಇಲ್ಲಿ ನಿಮಗೊಂದು ಅಡ್ವೈಸ್ ಇದೆ. ಯಾವುದಾದ್ರೂ ನೀವು ಈಗ ಒಂದು ರಿಲೇಷನ್ಶಿಪ್ ಯಾರೋ ನಿಮಗೆ ಮೋಸ ಮೋಸ ಮಾಡಿ ನೀವು ಟೆನ್ಷನ್ನಲ್ಲಿದ್ದರೆ ಒಂದು, ಇನ್ನೊಂದೇನು ಅಂತಂದರೆ ಒಂದೊಂದು ಸಲ ನಾವೇ ಏನಾದರೂ ಒಂದು ತಪ್ಪು ಮಾಡಿಬಿಟ್ರೆ ಅಥವಾ ಯಾರಿಗಾದ್ರು ಸುಳ್ಳು ಹೇಳಿದ್ರೆ, ಏನಾದರೂ ಒಂದು ಸಂದರ್ಭದಿಂದ ಸಿಚುಯೇಷನಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನಾದರೂ ಒಂದು ನಾವು ತಪ್ಪು ಕೆಲಸ ಮಾಡಿದರೆ, ಸುಳ್ಳು ಹೇಳಿದರೆ ಅದು ಯಾವಾಗಲೂ ನಮಗೆ ಕಾಡ್ತಾ ಇರುತ್ತೆ. ಅದಂದ್ರೆ ಅದರಿಂದ ನಾನು ಬಿಡಿಸ್ಕೊಳ್ಬೇಕು, ಅದನ್ನು ಫ್ರೀ ಮಾಡ್ಕೊಳ್ಬೇಕು ಅಂತ ಹೇಳಿ ಮನಸ್ಸಲ್ಲಿ ಯಾವಾಗಲೂ ಅದು ಕಾಡ್ತಾ ಇರುತ್ತೆ. ಒಂದು ಸುಳ್ಳು ಹೇಳೋದಾಗಲಿ ಅಥವಾ ಏನಾದರೂ ಒಂದು ತಪ್ಪು ಕೆಲಸ ಮಾಡಿದರೆ ಅದು ಯಾರಿಗೂ ಹೇಳ್ಕೊಳಕ್ಕಾಗಿರೋದಿಲ್ಲ, ಮನಸ್ಸಲ್ಲೇ ಇಟ್ಕೊಂಡು ಒಂಥರ ಅದು ಟೆನ್ಷನ್ನಲ್ಲಿರ್ತೀವಿ. ಓಕೆ, ನಾನಿಲ್ಲಿ ನೋಡ್ತಾ ಇರೋದು ಆ ಥರ ಏನಾದ್ರು ನಿಮಗೆ ಆ ಥರ ಇದ್ದರೆ, ನಿಮ್ಮಿಂದನೇ ಏನಾದರೂ ಒಂದು ತಪ್ಪಾಗಿದ್ದರೆ ಅದನ್ನು ಫಸ್ಟು ಯಾ ಒಂದೊಂದು ಸಲ ನಾವು ಅವಾಯ್ಡ್ ಮಾಡೋಕ್ಕಾಗೋದಿಲ್ಲ, ತಪ್ಪು ಸಹಜವಾಗಿ ಆಗೋಗುತ್ತೆ. ಓಕೆ, ಅವಾಯ್ಡ್ ಮಾಡೋಕ್ಕಾಗೋದಿಲ್ಲ. ಒಂದೊಂದು ಸಲ ಆ ಸಂದರ್ಭಕ್ಕೆ ತಕ್ಕಂಗೆ ಒಂದೊಂದು ಸಲ ಬೇಕು ಅಂತ ನಾವು ಸುಳ್ಳು ಹೇಳಿರೋದಿಲ್ಲ, ಬಟ್ ಆ ಸಿಚುಯೇಷನ್ ಆ ಥರ ಮಾಡಿಸಿರುತ್ತೆ, ಇಂಟೆನ್ಷನಲ್ ಆಗಿ ನಾವು ಮಾಡಿರೋದಿಲ್ಲ. ಸೊ ಆದ್ರೂ ಮನಸ್ಸಲ್ಲಿ ಅದು ಕಾಡ್ತಾ ಇರುತ್ತೆ. ಸೊ ಇಲ್ಲಿ ನಾನಿಲ್ಲಿ ನೋಡ್ತಾ ಇರೋವಂಥದ್ದು, ನಿಮ್ಮನ್ನು ನೀವು ಫಸ್ಟು ಕ್ಷಮಿಸ್ಕೊಳ್ಳಿ, ಕ್ಷಮಿಸಿ. ನಿಮ್ಮನ್ನು ನೀವು ಫಸ್ಟು ಈ ಟೆನ್ಷನಿಂದ ಹೊರಗೆ ಬರಬೇಕು ಅಂತ ಅಂದರೆ ಕ್ಷಮಿಸ್ಕೊಳ್ಬೇಕು. ಹೌದು, ನಾನು ಈ ಥರ ಮಾಡಿದೆ. ಕ್ಷಮಿಸ್ಕೊಳ್ಳೋದು ಒಂದೊಂದ್ಸಲ ನಾವು ದೇವ್ರ ಮುಂದೆ ಹೋಗಿ ಅಂದ್ಕೊಳ್ತೀವಿ, ನನ್ನಿಂದ ತಪ್ಪಾಯಿತು ದೇವರೇ ಕ್ಷಮಿಸ್ಬಿಡು, ಏನಾದರೂ ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸ್ಬಿಡು ಅಂತ ಅಂದ್ಕೊಳ್ತೀವಲ್ಲ, ಆ ರೀತಿಯಾಗಿ ಎಷ್ಟೋ ಸಲ ನಮಗೆ ಒಂದು ಸಮಾಧಾನ ಆಗುತ್ತೆ. ನಮ್ಮನ್ನು ನಾವು ಕ್ಷಮಿಸ್ಕೋಬೇಕು. ಅದು ಎಷ್ಟು ವರ್ಷ ಆದರೂ ಕಾಡ್ತಾ ಇರುತ್ತೆ. ಫಸ್ಟು ಯಾತಕ್ಕೋಸ್ಕರ ಆ ಥರ ಮಾಡಿದೆ, ಅದಕ್ಕೆ ನಿಜವಾಗ್ಲೂ ಒಂದು ಇಂಟೆನ್ಷನ್ ಇದ್ದಿದ್ದರೆ ಅದು ನಿಮಗೆ ಆ ಕ್ಷಮೆ ನಿಮ್ಮ ಮೇಲೆ ನಿಮಗೆ ಇರಲಿ. ಬೇರೆಯವ್ರು ಕ್ಷಮಿಸ್ ಕ್ಷಮಿಸೋದಕ್ಕಿಂತ ನಾವು ನಮ್ಮನ್ನು ಫಸ್ಟು ಕ್ಷಮಿಸ್ಕೋಬೇಕು. ಸೊ ಆದರೂ ಎಷ್ಟೋ ಮಟ್ಟಿಗೆ ನಮಗದು ಹೆಲ್ಪ್ ಆಗುತ್ತೆ. ಓಕೆ, ಸೊ ಅದರಿಂದ ಏನಾಗುತ್ತೆ, ಎಷ್ಟೋ ಸಲ ಈ ತಪ್ಪು ಮಾಡಿದ್ರಿಂದನೋ ಅಥವಾ ಸುಳ್ಳು ಹೇಳಿದ್ರಿಂದನೋ ಒಂದು ಮಾಸ್ಕ್ ಥರ ನಾವು ಹಾಕ್ಕೊಂಡು ಓಡಾಡ್ತಿರ್ತೀವಿ. ಅಂದರೆ ಒಬ್ರಿಗೆ ಹೇಳ್ಕೊಳ್ಳೋಕ್ಕಾಗಲ್ಲ, ಅದ್ರ ಬಗ್ಗೆ ಮಾತಾಡೋಕ್ಕಾಗೋದಿಲ್ಲ. ಸೊ ಒಂದು ರೀತಿಯಾಗಿ ಒಂದು ಮುಖವಾಡ ಥರ ಹಾಕ್ಕೊಂಡು ಓಡಾಡ್ತಿರ್ತೀವಿ. ಅಂದರೆ ನಮ್ಮ ನಿಜವಾದ ಸೆಲ್ಫ್ ನಾವು ತೋರಿಸ್ತಾ ಇರೋದಿಲ್ಲ. ಸೊ ಇದನ್ನು ನೀವು ಸ್ವಲ್ಪ ಕ್ಷಮಿಸಿದಾಗ, ನಿಮ್ಮನ್ನು ನೀವು ಕ್ಷಮಿಸಿದಾಗ ಅದರಿಂದ ಸ್ವಲ್ಪ ಹೊರಬರೋದಕ್ಕೆ ನಿಮಗೆ ಆಗೋದು ಆಗತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಕ್ಲಿಯರಾಗಿ ನೀವು ಯೋಚನೆ ಮಾಡಿ ಅದರಿಂದ ಹೊರಬರೋಕ್ಕೆ ಪ್ರಯತ್ನ ಮಾಡಿ ಅಂತ ನಾನಿಲ್ಲಿ ನೋಡ್ತಾ ಇದ್ದೀನಿ. ಇನ್ನೊಂದೇನು ಅಂತ ಅಂದರೆ, ಏನಾದರೂ ನೀವು ತುಂಬ ಪೊಸೆಸಿವ್ ಆಗಿದ್ದರೆ, ಓಕೆ, ಪೊಸೆಸಿವ್ ಅಂದರೆ ಬಿಟ್ಕೊಡೋ ಅಂದರೆ ನನಗೆ ನಂದದು ಯಾರಿಗೂ ಹನ್ ನಾನು ಯಾರಿಗೂ ಹತ್ರನೂ ಹಂಚ್ಕೊಳ್ಳೋದಿಲ್ಲ, ನಂದದು ಅಂತ ಆ ಥರ ಪೊಸೆಸಿವ್ನೆಸ್ ಇದ್ದರೆ ಅದನ್ನು ಸ್ವಲ್ಪ ಮಟ್ಟಿಗೆ ಅದು ಬಿಟ್ಕೊಡಿ. ಓಕೆ, ನಾನಿಲ್ಲಿ ನೋಡ್ತಾ ಇರೋದು ದಿನ ಕಳೆದಂತೆ ನಿಮಗೆ ಆ ಪೊಸೆಸಿವ್ನೆಸ್ಸು ಕಮ್ಮಿ ಆಗ್ತಾ ಬರುತ್ತೆ. ಇನ್ನೊಂದೇನು ಅಂತಂದರೆ, ಯಾವುದೋ ಒಂದು ಈ ಫೈನಾನ್ಷಿಯಲ್ ಕಾರಣಕ್ಕೋಸ್ಕರ ಕೂಡ ನೀವು ಈ ಥರ ಇದ್ದರೆ ನೀವು ಸೇವಿಂಗ್ಸ್ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀರಾ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಯಾಕೆಂದರೆ ಕಷ್ಟಪಡ್ತಾ ಇದ್ದೀರಾ. ಸೊ ಅದು ಒಂದೊಂದೇ ಒಂದೊಂದೇ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳ್ತೀವಿ. ಆ ರೀತಿಯಾಗಿ ಒಂದೊಂದು ಕಾಯಿನ್ನು ಒಂದೊಂದು ರೂಪಾಯಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ಸೇವಿಂಗ್ಸ್ ನೀವು ಇದುವರೆಗೂ ಮಾಡಿಲ್ಲ ಅಂತಂದರೆ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತೀರಾ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದೊಂದೇ ಅಲ್ಲ, ಒಂದೊಂದು ಸಲ ನನ್ನ ಹತ್ರ ಇಷ್ಟೊಂದು ಇದೆಯಲ್ಲ, ಅದನ್ನು ಯಾರಿಗಾರು ಸ್ವಲ್ಪ ಕೊಡೋಣ ಅಂತ ಹೇಳಿ ನಿಮಗೆ ಕೂಡ ಅನಿಸ್ಬೋದು. ಸೊ ಇದು ಇದರಲ್ಲಿ ಬೇರೆ ಬೇರೆ ಆಯಾಮಗಳಿದೆ. ಸೊ ಅದರ ಬಗ್ಗೆ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಯಾವುದನ್ನು ನೀವು ಹೆಚ್ಚಾಗಿ ಕಂಟ್ರೋಲ್ ಮಾಡೋಕ್ಕೆ ಹೋಗಬೇಡಿ. ಯಾ ಈಗ ಒಬ್ಬರು ಇನ್ನೊಬ್ಬ ವ್ಯಕ್ತಿಯನ್ನು ಕೂಡ, ಓಕೆ, ಕೆಲವೊಂದು ಸಲ ನಾವೇನು ಮಾಡ್ತೇವೆ, ರಿಲೇಷನ್ಶಿಪ್ನಲ್ಲಿ ಕೂಡ ತುಂಬ ಕಂಟ್ರೋಲಿಂಗ್ ಆಗಿರ್ತೀವಿ. ನನ್ನ ಮಾತು ಅವರು ನನ್ನ ಮಾತು ಕೇಳಬೇಕು, ನಾನು ಹೇಳ್ದಂಗೆ ಮಾಡಬೇಕು, ಅವ್ರಿಗೊಂಥರ ಫ್ರೀಡಮ್ ಇರೋದೇ ಇಲ್ಲ. ಓಕೆ, ಸೊ ಆ ಓವರ್ ಕಂಟ್ರೋಲ್ ಮಾಡಿದಾಗ ಏನಾಗುತ್ತೆ, ರಿಲೇಷನ್ಶಿಪ್ಸು ವರ್ಕ್ ಆಗೋದಿಲ್ಲ. ಅವ್ರಿಗೂ ಅಷ್ಟೇ, ನಿಮಗೂ ಅಷ್ಟೇ. ಸೊ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಆ ಥರ ಒಂದು ಕಂಟ್ರೋಲಿಂಗ್ ಸ್ವಭಾವ ನಿಮ್ಮಲ್ಲಿದ್ದರೆ, ಪೊಸೆಸಿವ್ನೆಸ್ ಇದ್ದರೆ ಅದರ ಬಗ್ಗೆ ಖಂಡಿತವಾಗ್ಲೂ ಸ್ವಲ್ಪ ನೀವು ಯೋಚನೆ ಮಾಡಬೇಕಾಗತ್ತೆ. ಅದನ್ನು ನೀವು ಸ್ವಲ್ಪ ಅದರಿಂದ ಹೊರಬರಬೇಕಾಗತ್ತೆ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದೊಂದೇ ಅಲ್ಲ, ಫೈನಾನ್ಷಿಯಲಿ ನೀವು ಫೈನಾನ್ಷಿಯಲಿ ನಾನು ಹೇಳೋದಾದರೆ ನೀವು ಸೇವಿಂಗ್ಸ್ ಮಾಡೋದಕ್ಕೆ ನೀವು ಶುರು ಮಾಡ್ಬೋದು. ಅಥವಾ ಸೇವಿಂಗ್ಸ್ ಮಾಡಿದರೆ ಅದನ್ನು ಕೆಲವೊಬ್ಬರ ಜೊತೆ ನಾನು ಇಷ್ಟೊಂದು ದಿನ ನಾನು ಯಾರಿಗೂ ಏನೂ ಮಾಡಿಲ್ಲ, ಈಗಲಾದರೂ ಮಾಡೋಣ ಅಂತ ನಿಮಗೆ ಅನ್ನಿಸಬಹುದು. ಇದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇದನ್ನು ಈ ಥರ ಇಲ್ಲ ಅಂತ ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಅನ್ನೋ ಒಂದು ಸಲಹೆ ಇಲ್ಲಿ ನಿಮಗೆ ಇದೆ. ಓಕೆ, ಆಬ್ಸ್ಟಿಕಲ್ಸ್ ಟು ಓವರ್ಕಮ್ ಅಲ್ಲಿ ಈ ಮೂನ್ ಮೂನ್ ಅಂತ ಅಂದರೆ ಚಂದ್ರ. ಚಂದ್ರ ಯಾವಾಗಲೂ ಈ ಸೂರ್ಯನಷ್ಟು ಬೆಳಕು ಕೊಡೋದಿಲ್ಲ, ಹೌದಾ? ಸೂರ್ಯ ಬೆಳಗ್ಗೆ ಹೊತ್ತು ನಮಗೆಲ್ಲದೂ ಕ್ಲಿಯರಾಗಿ ನಮಗೆ ಕಾಣಿಸುತ್ತೆ. ಒಂದು ಲೈಟಿನ ಅವಶ್ಯಕತೆ ಇಲ್ಲ, ಬೇರೆ ಒಂದು ಸ್ವಿಚ್ ಹಾಕ್ಕೊಂಡು ಲೈಟ್ ಹಾಕ್ಕೊಂಡು ಅವಶ್ಯಕತೆ ಇಲ್ಲ. ಹೊರಗಡೆ ಇರೋದು ಸೂರ್ಯ ಬಂದಾಗ ಕ್ಲಿಯರಾಗಿ ಕಾಣುತ್ತೆ. ಅದೇ ಚಂದ್ರ ಬಂದಾಗ ಸ್ವಲ್ಪ ಮಬ್ಬಾಗಿ, ಮಬ್ಬು ಮಬ್ಬ ಅಂತ ಹೇಳ್ತೀವಲ್ಲ, ಬ್ಲರ್ ಆಗಿ ಕ್ಲಿಯರಾಗಿ ಏನೂ ಕಾಣಿಸೋದಿಲ್ಲ. ಸೊ ಆ ರೀತಿಯಾಗಿ ಏನೋ ಒಂದು ಸಿಚುಯೇಷನ್ನು ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಅಥವಾ ಆ ಭಯ ಏನಿದೆ ಅದನ್ನು ನೀವು ಅದರಿಂದ ಹೊರಬರೋಕ್ಕೆ ನೀವು ಪ್ರಯತ್ನ ಪಡಬೇಕು ಅಂತ ಹೇಳಿ ಇಲ್ಲಿ ಇದೆ. ಓಕೆ, ಸೊ ಅದಕ್ಕೆ ನೀವೇನು ಮಾಡಬೇಕು, ನಿಮ್ಮ ಇಂಟ್ಯೂಷನ್ ಅಂತ ಹೇಳ್ತೀವಿ. ಇಂಟ್ಯೂಷನ್ ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ವಾಯ್ಸ್ ಇರುತ್ತೆ, ಆಯಿತಾ? ನಮ್ಮ ಮನಸ್ಸಲ್ಲಿ ಒಂದು ವಾಯ್ಸ್ ಇರುತ್ತೆ, ಅದು ಏನು ಹೇಳ್ತಾ ಇದೆ ಅದನ್ನು ಕೇಳಿಸ್ಕೊಳ್ಳಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ. ಓಕೆ, ಸೊ ಅದನ್ನು ಕೇಳಿಸ್ಕೊಂಡು ಅದು ಹೇಳಿದ ಪ್ರಕಾರ ನೀವು ಮಾಡಿ, ಅದರಿಂದ ನೀವು ಹೊರಬರ್ತೀರಾ ಅಂತ ಹೇಳಿ ನಿಮಗೊಂದು ಇಲ್ಲಿ ಅಡ್ವೈಸ್ ಇದೆ. ಇದು ಯಾವುದೋ ಒಂದು ಸಿಚುವೇಷನಲ್ಲಿ ನಿಮಗೆ ಸಿಕ್ಕಾಕೊಂಡಿದ್ದೀನಿ ಅಂತ ಅನಿಸ್ತಾ ಇದೆಯಲ್ಲ, ಅಂದರೆ ಹೊರಬರೋಕ್ಕಾಗ್ತಾ ಇಲ್ಲ ಅಂತ, ನಿಮ್ಮ ಇಂಟ್ಯೂಷನ್ ನಿಮ್ಗೆ ಏನು ಹೇಳ್ತಾ ಇದೆ ಅನ್ನೋದನ್ನು ಯೋಚನೆ ಮಾಡಿ, ಅದರಿಂದ ಹೊರಬರೋಕ್ಕೆ ನಿಮಗೆ ಸಹಾಯ ಆಗತ್ತೆ. ಮತ್ತು ಯಾವುದೋ ಒಂದು ಚಂದ್ರನ ಬೆಳಕಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಅಂತ ಹೇಳಿದ್ನಲ್ಲ, ಆ ರೀತಿಯಾಗಿ ಅದರಿಂದ ಕ್ಲಿಯರಾಗಿ ಕಾಣಿಸೋಕ್ಕೆ ಶುರು ಆಗತ್ತೆ. ಓಕೆ, ಸೊ ಎಲ್ಲೋ ಒಂದು ಕಡೆ ನೀವು ಅದರಲ್ಲಿ ಎಲ್ಲೋ ಮುಳುಗೋಗಿದ್ದೀನಿ, ಮುಳುಗೋಗ್ತಾ ಇದ್ದೀನಿ ಅನ್ನೋ ಒಂದು ಭಯ ಇರ್ಬೋದು. ಸೊ ಅದರಿಂದ ಹೊರಬರೋಕ್ಕೆ ನಿಮಗೆ ಸಹಾಯ ಆಗತ್ತೆ ಅಂತ ಕೂಡ ಇಲ್ಲಿ ನಿಮಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಸೊ ಅದರಿಂದ ಏನಾಗತ್ತೆ, ನೀವು ಇದರಿಂದ ಹೊರಬಂದಾಗ ಏನಾಗತ್ತೆ, ಏನೋ ಒಂದು ಹೊಸ ಎನರ್ಜಿ ನೋಡ್ತಾ ಇದ್ದೀನಿ. ಸೊ ಎಲ್ಲವುದೂ ಯಾಕಪ್ಪ ಈ ಥರ ಇದೆ ನಂದು ರೀಡಿಂಗ್ ಅಂತ ಅಂದ್ಕೊಳ್ಬೇಡಿ, ಎಲ್ಲದು ಮಿಕ್ಸ್ ಇರುತ್ತೆ ಅಲ್ವಾ. ಸೊ ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಒಂದು ಹೊಸ ಎನರ್ಜಿ ಬರುತ್ತೆ ನಿಮ್ಮಲ್ಲಿ. ಯಾವುದೋ ಒಂದು ಇದರಿಂದ ಹೊರಬರಬೇಕು ಅಂತ ನೀವು ಡಿಸೈಡ್ ಮಾಡಿದ್ಮೇಲೆ ಖಂಡಿತವಾಗ್ಲೂ ಹೊರಗೆ ಬರ್ತೀರ. ಓಕೆ, ಅದನ್ನು ಒಂದು ಡಿಸಿಷನ್ ತೊಗೊಂಡು ಹೊರಗೆ ಬರ್ತೀರಾ. ಆವಾಗ ನಿಮಗೆ ಇಲ್ಲಿ ನೈಟ್ ಆಫ್ ವಾಂಡ್ಸ್ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಸೊ ಜೀವನವನ್ನು ಎಂಜಾಯ್ ಮಾಡೋದಕ್ಕೆ ನೀವು ಪ್ರಯತ್ನ ಪಡ್ತೀರಾ, ಶುರು ಮಾಡ್ತೀರಾ, ಒಂದು ಹೊಸ ಎನರ್ಜಿ ಬರುತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದನ್ನು ನೋಡಿ ಎಷ್ಟೋ ಜನಕ್ಕೆ ಏನಾಯಿತು ಇವ್ರಿಗೆ, ಎಷ್ಟು ದಿನ ಎಷ್ಟು ಒಂಥರ ಬೇಜಾರಲ್ಲಿದ್ದ, ಕ್ವೈಟಲ್ಲಿದ್ದೆ ಇದ್ದ ಇದ್ಲು ಏನಾದರೂ ಆಗ್ಬೋದು. ಇವಾಗ ನೋಡಿದ್ರೆ ಈ ಥರ ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿ ಅನಿಸುತ್ತೆ ಜನಕ್ಕೆ. ಸೊ ಆ ಒಂದು ಎನರ್ಜಿ ನಿಮ್ಮಲ್ಲಿ ಬರುತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಅಥವಾ ನೀವು ಯಾವುದಾದ್ರೂ ಒಂದು ಟ್ರಿಪ್ ಹೋಗ್ಬೋದು, ಒಂದು ಅಡ್ವೆಂಚರ್ ಮಾಡೋದಕ್ಕೆ ಏನಾದರೂ ಒಂದು ಹೋಗ್ಬೋದು. ಸೊ ಅದರಿಂದ ನಿಮಗೆ ಒಂದು ಹೊಸ ಎನರ್ಜಿ ಬರುತ್ತೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ನಿಮಗಿಲ್ಲಿ ಇರೋವಂಥ ಅಡ್ವೈಸ್ ಏನು ಗೊತ್ತಾ, ಏನಾದರೂ ಹಳೇದು ಯಾವುದಾದ್ರೂ ರಿಲೇಷನ್ಶಿಪ್ ಬಗ್ಗೆ ನಿಮಗೆ ಮರೆಯೋದಕ್ಕಾಗ್ತಾ ಇಲ್ಲ ಇದು ಅಂತ ಅಂದರೆ, ಎಷ್ಟೋ ಸಲ ನಾವು ಜೀವನದಲ್ಲಿ ಅದನ್ನು ಬಿಟ್ಟು ಹೊರಗೆ ಬರಬೇಕಾಗತ್ತೆ, ಮೂ ಮುಂದಕ್ಕೆ ನಾವು ನಡು ನಡು ಮುಂದಕ್ಕೆ ಹೋಗಬೇಕಾಗತ್ತೆ ಜೀವನದಲ್ಲಿ. ಅದರಲ್ಲೇ ನಾವು ಇರೋದಕ್ಕಾಗೋದಿಲ್ಲ. ಏಕೆಂದರೆ ಒಂದೊಂದು ಸಲ ನಿಮಗೆ ನಿಮ್ಮನ್ನು ಇಷ್ಟಪಟ್ಟಂಥ ವ್ಯಕ್ತಿ ಆಲ್ರೆಡಿ ಮುಂದಕ್ಕೆ ಹೊಟ್ಟೋಗಿರ್ತಾರೆ. ಓಕೆ, ನೀವು ಅದನ್ನೇ ಯೋಚನೆ ಮಾಡಿಕೊಂಡು ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇರ್ತೀರ. ನೆನ್ಪಿಟ್ಕೊಳ್ಳಿ, ಒಂದೇ ಜೀವನ ಇರೋದು. ಸೊ ಹಾಗಾಗಿ ಅದರ ವ್ಯರ್ಥ ಮಾಡ್ಕೊಳ್ಬೇಡಿ. ಸೊ ಇಲ್ಲಿ ನಾನು ನೋಡ್ತಾ ಇರೋದು ಡೆತ್ ಆ್ಯಂಡ್ ರೀಬರ್ತ್ ಅಂತ ಹೇಳ್ತೀವಿ. ಯಾವುದೋ ಒಂದು ಏನು ನಾನು ಇದು ಯಾವ ಸಿಚುಯೇಷನ್ ಹೇಳ್ತಾ ಇದ್ದೀನಿ ಅದನ್ನು ಕ್ಲೋಸ್ ಮಾಡಿ. ಓಕೆ, ಆಯ್ತು, ಅದು ಮುಗ್ದೋಯ್ತು, ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿ ನೆಕ್ಸ್ಟ್ ನಾನು ಏನು ಮಾಡಬೇಕು, ನನ್ನ ಜೀವನವನ್ನು ಹೇಗೆ ರೂಪಿಸ್ಕೊಳ್ಬೇಕು ಅನ್ನೋದು ಅದನ್ನು ಯೋಚನೆ ಮಾಡಿ ಮುಂದೆ ಬನ್ನಿ ಅಂತ ಹೇಳಿ ನಾನು ಇಲ್ಲಿ ನಿಮಗೆ ಒಂದು ಮೆಸೇಜ್ ಇದೆ. ಓಕೆ, ಹಳೇದನ್ನು ಮರ್ತುಬಿಡಿ, ಪಾಸ್ಟ್ ಹಳೇದ್ರಲ್ಲಿ ನಾವು ಎಷ್ಟುವರೆಗೂ ಇರ್ತೀವಿ, ಮುಂದೆ ನಮಗೆ ಯಾವುದು ದಾರಿ ಕಾಣೋದಿಲ್ಲ. ಅದನ್ನು ಕ್ಲೋಸ್ ಮಾಡಿದ್ರೇ ಕೂಡ ಮಾಡಿದ್ರೇ ನಮಗೆ ಮುಂದಿನ ದಾರಿ ಕಾಣಿಸೋದು. ಸೊ ಹಾಗಾಗಿ ಡೆತ್ ಆ್ಯಂಡ್ ರೀಬರ್ತ್, ಡೆತ್ ಅಂದರೆ ಸಾಯೋದು. ಸಾಯೋದು ಅಂದರೆ ಇಲ್ಲಿ ನಿಜವಾಗ್ಲೂ ಯಾರೋ ಸತ್ತೋಗ್ತಾರೆ ಅಂತ ಅಲ್ಲ, ಆ ಒಂದು ಸಿಚುಯೇಷನ್ನ ಕೊನೆಗೊಳಿಸಿ. ಓಕೆ, ಅದರಿಂದ ಹೊರಬನ್ನಿ, ಒಂದು ಹೊಸ ಜೀವನವನ್ನು ರೂಪಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದೆ. ಇಲ್ಲಿ ಮತ್ತೆ ನಾ ಎಂಪ್ರೆಸ್ ಅಂತ ಇದು ನೋಡಿ, ಪ್ರೆಗ್ನೆಂಟ್ ಥರ ಇದ್ದಾಳೆ. ಹೊಸ ಜೀವನವನ್ನು ನೀವು ರೂಪಿಸ್ಕೊಳ್ಳಿ ಅನ್ನೋ ಒಂದು ಅಡ್ವೈಸ್ ನಿಮಗಿಲ್ಲಿ ಖಂಡಿತ ಇದೆ. ಹೊಸದಾಗಿ ಯೋಚನೆ ಮಾಡಿ, ಹೊಸ ಯೋಚನೆನ ತೊಗೊಂಡು ಬನ್ನಿ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ಏನು ಮಾಡ್ಬೋದು ನಾನು, ನಾನು ಚೇಂಜ್ ಆಗಬೇಕು ಅನ್ನೋದು ಒಂದು ಹೊಸ ರೀತಿಯಾಗಿ ಯೋಚನೆ ಮಾಡಿ ಅಂತ ಹೇಳಿ ನಿಮಗೆ ಒಂದು ಅಡ್ವೈಸ್ ಕೂಡ ಇದೆ. ಒಂದೊಂದು ಸಲ ನಾವು ಹೊರಗೆ ತಿರುಗಾಡ್ಕೊಂಡು ಬಂದಾಗ, ಒಂದು ನೇಚರಲ್ಲಿ ನಾವು ಸ್ವಲ್ಪ ಸಮಯವನ್ನು ಕಳೆದುಕೊಂಡು ಬಂದಾಗ, ಜನರ ಜೊತೆ ಮೀಟ್ ಮಾಡ್ಕೊಂಡು ಬಂದಾಗ ಏನಾಗುತ್ತೆ, ನಿಮ್ಗೊಂದೊಂದು ಸಲ ಅನಿಸತ್ತೆ ನಾನು ಒಬ್ಬನೇ ಅಲ್ಲ, ಎಲ್ಲರಿಗೂ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿ ಒಂದು ಹೊಸ ಎನರ್ಜಿ ಬರುತ್ತೆ. ಸೊ ಆ ರೀತಿಯಾಗಿ ನಾನಿಲ್ಲಿ ನೋಡ್ತಾ ಇರೋದು, ಈ ಹೊಸ ಎನರ್ಜಿ ಬರುತ್ತಲ್ಲ, ಆವಾಗ ನೀವು ಮೇ ಮೇ ಬಿ ಹೊಸ ಜನರನ್ನ ಮೀಟ್ ಮಾಡ್ತೀರಾ, ಫ್ರೆಂಡ್ಸ್ ಜೊತೆ ಹೊರ ಹೊರಗೆ ಹೋಗ್ತೀರಾ. ಸೊ ಅದು ಒಂದು ಸ್ವಲ್ಪ ಖುಷಿ ಕೊಡುತ್ತೆ, ನೀವು ಹೊಸದಾಗಿ ನಿಮ್ಮ ಜೀವನವನ್ನು ಬದಲಾಯಿಸ್ಕೊಳ್ತೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಅಥವಾ ನೀವು ಮಾಡ್ತಾ ಇಲ್ಲ ಅಂದರೆ ಮಾಡಿ ಅಂತ ಹೇಳಿ ಒಂದು ಅಡ್ವೈಸ್ ನಿಮಗಿಲ್ಲಿ ಇದೆ. ಓಕೆ, ಅದೊಂದೇ ಅಲ್ಲ, ಈ ಒಂದು ನಿಮ್ಮ ನಿಮ್ಮಲ್ಲಿ ಏನೇನು ರಿಸೋರ್ಸಸ್ ಇದೆ, ಒಂದೊಂದು ಸಲ ನನ್ನ ಜೊತೆ ನನ್ನ ಹತ್ರ ಏನೂ ಇಲ್ಲ, ನಾನು ಹೇಗೆ ಮುಂದುವರಿಯೋದು ಅನ್ನೋಂಥ ಅನಿಸತ್ತೆ. ಸೊ ಆದರೆ ನಿಮ್ಮ ರಿಸೋರ್ಸಸ್ ಏನಿದೆ, ಫ್ರೆಂಡ್ಸ್ ಇರ್ಬೋದು, ಫ್ಯಾಮ್ಲಿ ಇರ್ಬೋದು, ಅದೆಲ್ಲ ರಿಸೋರ್ಸಸ್ಸೇನೆ. ಓಕೆ, ಫ್ರೆಂಡ್ಸ್, ಫ್ಯಾಮಿಲಿ, ಮತ್ತು ನೀವೇನಾದರೂ ಮಾಡಬೇಕು ಅಂತ ಇದ್ದರೆ, ಇವಾಗ ನಮಗೆ ಒಂದು ವಿಷಯ ಗೊತ್ತಾಗಬೇಕು ಅಂತ ಅಂದರೆ ಗೂಗಲ್ ಇದೆ. ಗೂಗಲ್ ಮಾಡಿದ್ರೆ ಎಷ್ಟೋ ವಿಷಯಗಳು ನಾವು ತಿಳ್ಕೊಳ್ಬೋದು ಅಲ್ವಾ? ಆ ರೀತಿಯಾಗಿ ಇವಾಗ ಕೆಲಸದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಕೆಲಸ ನೀವು ಹುಡುಕ್ಕೊಳ್ಬೋದು, ಯಾವ ರೀತಿಯಾದ ಕೆಲಸ ನನಗೆ ಸಿಗ್ಬೋದು ಅನ್ನೋದು ಹೇಳಿ ಬೇಕಾದಷ್ಟು ಇನ್ಫಾರ್ಮೇಷನ್ ಇವಾಗೆಲ್ಲ ಎಲ್ಲ ಕಡೆ ಸಿಗುತ್ತೆ. ಸೊ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಸೊ ರಿಸೋರ್ಸಸ್ನ ಉಪಯೋಗಿಸ್ಕೊಳ್ಳಿ, ಜೀವನವನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಿಮಗೆ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದರಿಂದ ಏನಾಗುತ್ತೆ ಅಂತ ಅಂದರೆ, ಈ ಕೊನೆಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಇದರಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಸಜೆಷನ್, ಸಲಹೆ, ಅಡ್ವೈಸ್ ಏನಿದೆ ಅಂತ ಅಂದರೆ, ಜಿ ಜನ ನಿಮ್ಮನ್ನು ತುಂಬ ಎನ್ಕರೇಜ್ ಮಾಡ್ತಾರೆ. ಇದರಿಂದ ಹೊರಬಂದ್ನಲ್ವಾ, ನಾವು ಅವನಿಗೆ ಸಪೋರ್ಟ್ ಮಾಡಬೇಕು, ಅವನಿಗೆ ಅಥವಾ ಅವಳಿಗೆ, ಓಕೆ, ಸಪೋರ್ಟ್ ಮಾಡಬೇಕು. ಅವರಿಂದ ಇದರಿಂದ ಹೊರಗಡೆ ಬರೋ ಬ ನಿಮಗೆ ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ಜನ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಆ ರೀತಿಯಾಗಿ ಒಂದು ಇದೆ. ಮತ್ತು ಜನರು ನಿಮ್ಮನ್ನ ಅಪ್ರಿಷಿಯೇಟ್ ಕೂಡ ಮಾಡ್ತಾರೆ, ನೀವು ಎಷ್ಟು ಪ್ರಾಕ್ಟಿಕಲ್ಲು ಇದ್ರೆ ನಿಮ್ಮಲ್ಲಿ ನಾಲೆಡ್ಜ್ ಇದೆ, ಓಕೆ, ಅದನ್ನು ಜನರು ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಮತ್ತು ನೀವು ಎಷ್ಟು ಒಳ್ಳೆಯ ಮಾತುಗಾರ ಅನ್ನೋದು ಎಷ್ಟು ನಿಮಗೆ ಮರ್ತೋಗಿದೆ. ಸೊ ಅದು ನಿಮ್ಮ ಜನರು ನಿಮ್ಮನ್ನು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಒಳ್ಳೆ ನೀವು ಕಮ್ಯುನಿಕೇಷನ್ನಲ್ಲಿ ಒಳ್ಳೆ ಸ್ಕಿಲ್ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ನೀವು ತುಂಬ ಲಾಜಿಕಲ್ ಆಗಿದ್ದೀರಾ, ಅದನ್ನು ಉಪಯೋಗಿಸ್ಕೊಳ್ಳಿ. ಓಕೆ, ಒಬ್ರಿಗೆ ಏನಾದ್ರು ಅಡ್ವೈಸ್ ಮಾಡಬೇಕು ಅಂದರೆ ನಿಮಗೆ ತುಂಬ ಒಂದು ಏನು ಹೇಳ್ತಾರೆ, ಬುದ್ಧಿ ಇದೆ, ಅದನ್ನು ನೀವು ಉಪಯೋಗಿಸ್ಕೊಳ್ಳಿ. ಇದನ್ನು ನಿಮಗೆ ಅಡ್ವೈಸ್, ಓಕೆ, ಈ ಒಂದು ಮೆಸೇಜು ನಿಮಗೆ ಅಡ್ವೈಸ್ ಅಂತ ಹೇಳಿ ಇಟ್ಕೊಳ್ಳಿ. ಇದು ಈ ವೃಷಭ ರಾಶಿಯವ್ರಿಗೆ ಇರೋವಂಥ ಒಂದು ಸಂದೇಶ ಅಕ್ಟೋಬರ್ ತಿಂಗಳಿಗೆ. ಓಕೆ, ಸೊ ಇದರಿಂದ ಯಾರೋ ಒಬ್ಬರಿಗೆ ಎಲ್ಲೋ ಒಂದು ಕಡೆ ಹೆಲ್ಪ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.